ಅವರು ರಾಜ್ಯಸಭೆಯಲ್ಲಿ, ನಾನು ಲೋಕಸಭೆಯಲ್ಲಿ ಈ ವಿಚಾರವನ್ನು ಪ್ರಸ್ತಾವನೆ ಮಾಡಿದ್ದೇವೆ. ಯಾಕೆಂದರೆ ಇವತ್ತು ಈ ಭಾಗದಲ್ಲಿ ಅಂದರೆ ನಮ್ಮ ಕರ್ನಾಟಕದಲ್ಲಿ ಹಳಸು ಹೆಚ್ಚಿಗೆ ಬೆಳಿತೇವೆ, ಹಳಸಿನಣ್ಣು ಹೆಚ್ಚಿಗೆ ಬೆಳಿತೇವೆ ಮತ್ತು ಹುಣಸೆ ಹಣ್ಣು ಕೂಡ ಬೆಳಿತೇವೆ. ಅದೇ ರೀತಿ ಜಾಮೂನ ಅಂತಂದರೆ ನೇರಳೆ ಹಣ್ಣು. ಇದಕ್ಕೋಸ್ಕರ ಇವತ್ತು ಪ್ರತಿ ಈ ಹಣ್ಣನ್ನು ಇದು ಮಳೆ ಎಲ್ಲಿ ಕಡಿಮೆ ಇರುತ್ತೆ ಈ ಭಾಗದಲ್ಲಿ ನಾವು ಹೆಚ್ಚು ಬೆಳಿತೇವೆ, ಇಲ್ಲೂ ಬೆಳಿತೇವೆ. ಯಾವುದು ಮಾವಿನ ಹಲಸು ಆಗ್ಬೋದು, ಹಳಸಿನ ಹಣ್ಣು ಆಗ್ಬೋದು, ಹುಣಸೆ ಹಣ್ಣು ಆಗ್ಬೋದು. ಇವತ್ತು ಮಕಾನ ಬೋರ್ಡ್ ಅಂತ ಬಿಹಾರದಲ್ಲಿ ಕೇಂದ್ರ ಸರ್ಕಾರ ಮಾಡಿದೆ. ಮಕಾನ ಅಂದರೆ ಏನಪ್ಪ ಅಂದರೆ ಈ ತಾವರೆ ಹೂವಿನ ಬೀಜ, ಅದು ಬಹಳ ಪೌಷ್ಟಿಕಾಂಶ ಜಾಸ್ತಿ ಇರುತ್ತೆ. ಅದಕ್ಕೆ ಇವತ್ತು ರಾಷ್ಟ್ರೀಯ ಮಾರ್ಕೆಟ್ ಇದೆ, ಅದು ಎಲ್ಲ ಕಡೆ ಇವತ್ತು ಅದಕ್ಕೆ ಒಂದು ಉದ್ದಿಮೆ ಆಗಿದೆ. ಅದರಿಂದ ಇವತ್ತು ಅದೇ ರೀತಿ ಹುಣಸೆ, ಹಲಸು, ಹುಣಸೆ ಮತ್ತು ನೇರಳೆ ಹಣ್ಣಿನ ಪ್ರಾಧಿಕಾರವನ್ನು ಮಾಡಬೇಕು ಅನ್ನೋ ಒತ್ತಾಯವನ್ನು ನಾನು ಕೇಂದ್ರ ಸರ್ಕಾರಕ್ಕೆ ಮಾಡಿದ್ದೇನೆ. ಸನ್ಮಾನ್ಯ ದೇವೇಗೌಡರು ಕೂಡ ಇವತ್ತು ಕೇಂದ್ರ ಸಚಿವರಾದಂಥ ಶಿವರಾಜ್ ಸಿಂಗ್ ಚೌಹಾಣ್ ಅವರಿಗೆ ಮಾಡಿದ್ದಾರೆ. ಯಾಕೆಂದರೆ ಅದಕ್ಕೆ ನಾವು ಪ್ರಾಧಿಕಾರವನ್ನು ಮಾಡಿದರೆ ನಾವು ಹೆಚ್ಚು ಹೆಚ್ಚು ರೈತರಿಗೆ ಆದಾಯವನ್ನು ತಂದುಕೊಡ್ಬೋದು, ಅದಕ್ಕೆ ಹೆಚ್ಚು ಒಂದು ಮಾರ್ಕೆಟನ್ನು ಕೂಡ ಕ್ರಿಯೇಟ್ ಮಾಡ್ಬೋದು. ಅದೇ ರೀತಿ ಶ್ರೀಗಂಧ, ಇವತ್ತು ಕರ್ನಾಟಕ 65% ದೇಶದ ಶ್ರೀಗಂಧ ಇವತ್ತು ಕರ್ನಾಟಕದಲ್ಲಿ ಬೆಳೀತಾ ಇದ್ದೇವೆ. ಇವತ್ತು ಹಲವಾರು ರೈತರ ಹೊಲದಲ್ಲಿ ಶ್ರೀಗಂಧ ಕೂಡ ಇದೆ. ಅದರಿಂದ ಇವತ್ತು ಏನಾಗಿದೆ, ಶ್ರೀಗಂಧ ಅನ್ನೋದು ಇವತ್ತು ಅರಣ್ಯ ಇಲಾಖೆ ವ್ಯಾಪ್ತಿಗೆ ಬರ್ತಾ ಇದೆ. ಅದರಿಂದ ರೈತರಿಗೆ ಅರಣ್ಯ ಅಧಿಕಾರಿಗಳಿಂದ ಹಿಂಸೆ ಆಗ್ತಾ ಇದೆ, ಪೊಲೀಸರಿಂದ ಹಿಂಸೆ ಆಗ್ತಾ ಇದೆ. ಅದರಿಂದ ಅದೊಂದು, ಯಾಕೆಂದರೆ ಒಂದು ಎಕರೆನಲ್ಲಿ ನಾವು 5 ವರ್ಷ ನಾವು ಶ್ರೀಗಂಧವನ್ನು ನೋಡಿಕೊಂಡ್ರೆ ಸುಮಾರು 5 ಕೋಟಿ ರೂಪಾಯಿಯಷ್ಟು ಆದಾಯ ಬರುತ್ತೆ ಅನ್ನುವ ಒಂದು ಮಾಹಿತಿ ಇದೆ. ಅದರಿಂದ ನಾನು ಮೊನ್ನೆ ನಡೆದ ಲೋಕಸಭಾ ಅಧಿವೇಶನದಲ್ಲಿ ಕರ್ನಾಟಕ ಶ್ರೀಗಂಧದ ನಾಡು, ಕರ್ನಾಟಕ ಚಂದನ ನಾಡು, ಅದರಿಂದ ಕರ್ನಾಟಕ ನಾವು ಕಾಫಿ ಬೋರ್ಡು ಯಾವ ರೀತಿ ನಾವು ಸ್ಥಾಪನೆ ಮಾಡಿದ್ದೇವೆ, ಅದೇ ರೀತಿ ಶ್ರೀಗಂಧದ ಒಂದು ಬೋರ್ಡನ್ನು ನೀವು ಸ್ಥಾಪನೆ ಮಾಡಬೇಕು ಅನ್ನೋ ಒತ್ತಾಯವನ್ನು ಪಾರ್ಲಿಮೆಂಟಲ್ಲಿ ಕೂಡ ನಾವು ಮಾಡಿದ್ದೇವೆ. ತಂದೆಗೆ ಇರೋದಿಲ್ಲ ಯಾವತ್ತೂ. ಅದರಿಂದ ವಿಶೇಷವಾಗಿ ನಾವು ತಾಯಂದಿರಗಳನ್ನು ನಾವು ಅಭಿನಂದಿಸಬೇಕು ಅಂತಲೇ ಹೇಳಬೇಕು. ಯಾಕೆಂದರೆ ಇವತ್ತು ನಮ್ಮ ಈ ಧಾರ್ಮಿಕ ಪದ್ಧತಿಯಲ್ಲಿ ಎರಡು ಪವಿತ್ರವಾದ ಸ್ಥಳಗಳಿದೆ ಅಂತ ಹೇಳಬೇಕಾಗಿದೆ. ಯಾವುದಪ್ಪ ಎರಡು ಪವಿತ್ರವಾದಂಥ ಸ್ಥಳ? ಒಂದು ತಾಯಿಯ ಮಡಿಲು, ಇನ್ನೊಂದು ತಂದೆಯ ಹೆಗಲು. ತಂದೆಯ ಹೆಗಲು ಮತ್ತು ತಾಯಿಯ ಮಡಿಲು. ತಾಯಿಯ ಮಡಿಲಲ್ಲಿ ಸಿಗತಕ್ಕಂಥ ನಮ್ಮ ಆ ತಂಪು ಎಲ್ಲೂ ಸಿಗಲ್ಲ. ಆದರೆ ನೋಡಿ, ಇವತ್ತು ಯಾವ ಕಾಲಘಟ್ಟದಲ್ಲಿದ್ದೇವೆ ಅಂದರೆ, ಇವತ್ತು ಕಲಿತವರಿಂದ, ವಿದ್ಯೆ ಕಲಿತವರಿಂದ, ಪದವೀಧರರಿಂದ, ಬುದ್ಧಿವಂತರಿಂದನೇ ಇವತ್ತು ಹೆಚ್ಚು ದರೋಡೆಗಳಾಗ್ತಾ ಇದೆ, ಹೆಚ್ಚು ವಿಧ್ವಂಸಕ ಕೃತ್ಯಗಳಾಗ್ತಾ ಇದೆ. ಅದರಿಂದ ಅಥವಾ ಹೆಚ್ಚು ಮಾಲ್ ಪ್ರಾಕ್ಟೀಸಸ್ ಅಂತ ಏನು ಹೇಳ್ತೀವಿ, ಹೆಚ್ಚು ಅಪರಾಧಗಳನ್ನು ಮಾಡುವವರು ಓದಿದವರೇ ಆಗಿದ್ದಾರೆ ಇವತ್ತು. ಅದರಿಂದ ವಿಧ್ವಂಸಕ ಕೆಲವರು ಇವತ್ತು ನೋಡ್ಬೋದು, ಮೆಡಿಕಲ್ ಡಾಕ್ಟ್ರುಗಳಾಗಿದ್ದವರು, ಇಂಜಿನಿಯರ್ ಆಗಿದ್ದವರು ಇವತ್ತು ದೇಶದ ವಿಧ್ವಂಸಕ ಕೃತ್ಯಗಳಲ್ಲಿ ಇವತ್ತು ಪಾಲ್ಗೊಳ್ತಾ ಇದ್ದಾರೆ. ಅದರಿಂದ ನಮ್ಮ ಓದು, ನಮ್ಮ ಕಲಿಕೆ ನಮ್ಮ ದೇಶ ಕಟ್ಟುವುದರಲ್ಲಿ ಸಹಾಯ ಆಗಬೇಕು. ನಿಮ್ಮ ನಿಮ್ಮ ಸಂಸಾರಕ್ಕೆ ಅದು ಆಸರೆ ಆಗಬೇಕು. ನಮ್ಮ ಓದು ಮತ್ತು ನಮ್ಮ ಕಲಿಕೆ, ನಮ್ಮ ದೇಶವನ್ನು ನಾವು ಪ್ರೀತಿಸಬೇಕು. ಯಾಕೆಂದರೆ ಭಾರತ ಮಾತೆ ನೋಡಿ, ಯಾವಾಗಲೂ ಅಷ್ಟೇ ಈ ನದಿಗಳಿಗೆ ಹೆಸರೆಲ್ಲ ಮಹಿಳೆಯರ ಹೆಸರೇ ಇಡ್ತೀವಿ. ನೇತ್ರಾವತಿ ನದಿ, ಹೇಮಾವತಿ, ಶರಾವತಿ, ಗಂಗೆ, ಕಾವೇರಿ, ಸರಸ್ವತಿ. ಅಂದರೆ ನಮ್ಮ ಸಮಾಜದಲ್ಲಿ, ನಮ್ಮ ಭಾರತದ ಸಂಸ್ಕೃತಿಯಲ್ಲಿ ನಾವು ಸ್ತ್ರೀಯರಿಗೆ ಕೊಡ್ತಕ್ಕಂಥ ಗೌರವ ಅಂತ ಹೇಳಬೇಕು, ಸ್ತ್ರೀಯರಿಗೆ ಕೊಡ್ತಕ್ಕಂಥ ಅದು ಗೌರವ. ಹಾಗಾಗಿ ನಾವು ಇವತ್ತು ಹಳ್ಳಿಗಳಲ್ಲಿ, ಹಳ್ಳಿ ಜನರಲ್ಲೂ ಕೂಡ ಇವತ್ತು ಆರೋಗ್ಯ ಕೆಡ್ತಾ ಇದೆ. ನೋಡಿ, ಇವತ್ತು ಹೃದಯಾಘಾತ ಜಾಸ್ತಿ ಆಗಿದೆ, BP ಜಾಸ್ತಿ ಆಗಿದೆ, ಸಕ್ಕರೆ ಕಾಯಿಲೆ ಜಾಸ್ತಿ ಆಗಿದೆ, ಕ್ಯಾನ್ಸರ್ ಜಾಸ್ತಿ ಆಗಿದೆ. ಒಂದು ಕಾಲ ಇತ್ತು ಹಿಂದೆ, ಇವತ್ತು ಒಂದು ಮಾಹಿತಿ ಪ್ರಕಾರ ಭಾರತದಲ್ಲಿ 60% ಸಾವುಗಳು ಇವತ್ತು ಜೀವನ ಶೈಲಿ ಬದಲಾದ ಹಿನ್ನೆಲೆಯಲ್ಲಿ, ಆಹಾರ ಪದ್ಧತಿ, ಆಹಾರ ಪದಾರ್ಥ ಬದಲಾದ ಹಿನ್ನೆಲೆಯಲ್ಲಿ ಇವತ್ತು ಸಾವುಗಳಾಗ್ತಾ ಇದೆ 60%. ಹಿಂದೆ ಏನಾಗ್ತಾ ಇತ್ತು, ಮಕ್ಕಳು ತಂದೆ ತಾಯಿಗಳನ್ನ ಚಿಕಿತ್ಸೆಗೆ ಕರ್ಕೊಬರ್ತಾ ಇದ್ರು, ಹಾರ್ಟ್ ಅಟ್ಯಾಕಿಗೆ, ಸಕ್ಕರೆ ಕಾಯಿಲೆಗೆ, BP ಕಾಯಿಲೆಗೆ, ಕ್ಯಾನ್ಸರ್ಗೆ. ಇವತ್ತು ತಂದೆ ತಾಯಿಗಳು, ಅಜ್ಜ ಅಜ್ಜಂದಿರು ಅವರ ಮಕ್ಕಳನ್ನು 20ರಿಂದ 40 ವರ್ಷದ ವಯೋಮಿತಿಯಲ್ಲಿ ಇರ್ತಕ್ಕಂಥ ಮಕ್ಕಳನ್ನ ಇವತ್ತು ಕರ್ಕೊಬರ್ತಾ ಇದ್ದಾರೆ. ಇದಕ್ಕೆ ಇವೆಲ್ಲ ಇದೆ. ಧೂಮಪಾನ ಜಾಸ್ತಿ ಆಗಿದೆ, ಮದ್ಯಪಾನ ಅಂತೂ ಕೇಳಂಗೆ ಇಲ್ಲ, ಅದಂತೂ ಜಾಸ್ತಿ ಆಗಿದೆ, ಸಕ್ಕರೆ ಕಾಯಿಲೆ ಜಾಸ್ತಿ ಆಗಿದೆ, ಸೋಮಾರಿತನ ಜಾಸ್ತಿ ಆಗಿದೆ. ಒಂದು ಅಧ್ಯಯನದ ಪ್ರಕಾರ ಭಾರತ ದೇಶದಲ್ಲಿ 60% ಸೋಮಾರಿಗಳಿದ್ದಾರೆ. ಬೆಳಗ್ಗೆ ಮಾತಾಡೋದು, ಮಧ್ಯಾಹ್ನ ಮಾತಾಡೋದು, ಸಂಜೆ ಇದಕ್ಕಿದ್ದಂಗೆ ನಾಪತ್ತೆ ಆಗ್ತಾರೆ ಬಾರ್ಗಳಿಗೆ. ಇವತ್ತು ಈ ಮದ್ಯಪಾನದ ಬಗ್ಗೆ ಮಾತಾಡಬೇಕಾಗಿದೆ. ಭಾರತ ದೇಶದಲ್ಲಿ 48 ಕೋಟಿ ಮದ್ಯಪಾನದ ಕೇಸ್ಗಳು ಖರ್ಚಾಗ್ತಾ ಇದೆ ಒಂದು ವರ್ಷದ. 48 ಕೋಟಿ ಅಂದರೆ ಒಂದು ಕೇಸಲ್ಲಿ 48 ಬಾಟ್ಲಿ ಇರುತ್ತಂತೆ. 48 ಇಂಟು 48 ಅಂದರೆ ಹೆಚ್ಚು ಕಡಿಮೆ 200 ಕೋಟಿ ಮದ್ಯಪಾನದ ಬಾಟಲ್ಗಳು ಖರ್ಚಾಗ್ತಾ ಇದೆ. ಇದು ದಕ್ಷಿಣ ಭಾರತದಲ್ಲಿ 60% ಮದ್ಯಪಾನ ಇವತ್ತು ದಕ್ಷಿಣ ಭಾರತದಲ್ಲಿ ಇವತ್ತು ಹೆಚ್ಚಾಗಿದೆ. ಇದು ನಿಜವಾಗ್ಲೂ ಬಹಳ ನೋವಿನ ಸಂಗತಿ. ಯಾಕೆಂದರೆ ಕರ್ನಾಟಕ ಮತ್ತು ತೆಲಂಗಾಣ ಮೊದಲನೇ ಸ್ಥಾನಕ್ಕೆ ಪೈಪೋಟಿ ಇದೆ ಮದ್ಯಪಾನದಲ್ಲಿ. ಅದರಿಂದ ಧೂಮಪಾನ ನೋಡಿ, ಹಿಂದೆ ಎಲ್ಲ ನಾವು ಚಿಕ್ಕ ಹುಡುಗರಾಗಿದ್ದಾಗ ಯಾರಾದರೂ ಕುಡಿತಾರೆ ಅಂದರೆ ಊರಿಗೆ ಸೇರಿಸ್ತಾ ಇರಲಿಲ್ಲ, ಅವ್ರ ಜಗಲಿ ಮೇಲೆ, ದೇವಸ್ಥಾನದ ಜಗಲಿ ಮೇಲೆ ಮಲ್ಕೋಬೇಕಾಗಿತ್ತು. ಇವತ್ತು ಕುಡಿಯಲ್ಲ ಅಂದರೆ ಅವನ್ನ ಯಾವುದು ಫಂಕ್ಷನ್ಗೆ ಕರೆಯಲ್ಲ, ಇವನೇನು ಬಂದು ಇದೇನಪ್ಪ ಇವನು ಸುಮ್ಮನೆ ನಮ್ಮ ಮುಂದೆ ಕೂತ್ಕೊ. ಅದರಿಂದ ಧೂಮಪಾನ ಮಾಡಬಾರ್ದು, ಮದ್ಯಪಾನ.
ಜೀನಿ ಪರಿಶುದ್ಧ ನೀರು, ಮದುವೆ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಮಿನರಲ್ ವಾಟರ್ ಲಭ್ಯ. ಸೂಪರ್ ಮಾರ್ಕೆಟ್, ಹೋಟೆಲ್, ರೆಸ್ಟೋರೆಂಟ್ಗಳಿಗೂ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ. ಈ ಕೂಡಲೇ ಸಂಪರ್ಕಿಸಿ 7624931166.